ಬೆಳ್ಳುಳ್ಳಿ ಜಾಗದಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾರೆ. ಅಂದರೆ ಬೆಳ್ಳುಳ್ಳಿ ಖಾಲಿಯಾಗಿದೆ. ಎಲ್ಲ ಮನೇಲಿ ಕೂತು ಮಮ್ಮಿ ಹಾಗೆ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದಾರೆ. Ma'am, there are ma'am, big fan ma'am.
Yeah ma'am, thank you ma'am.
You are calling me ma'am, thank you for respecting.
ಹಾಗೆ
ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇ?
ಇದು ಈಗ ಮಾತ್ರ ಅವಳು ನಗಡುದು ನಿಮ್ಮದು.
ಅದು ಮಧ್ಯಾಹ್ನ ಎಕ್ಸಾಮ್ ಇದ್ರೆ ಊಟ ಮಾಡಿದ್ರೆ ಅಲ್ಲಿ ಹೋಗಿ ನಿದ್ದೆ ಬರ್ತದೆ ನಂಗೆ ಹಾಗೆ. ಮತ್ತೆ ಅಲ್ಲಿ ಹೋಗಿ ಅರ್ಧ ಗಂಟೆ ಮಲಗಿ ಮತ್ತೆ ಬರೆಯುದು ಪೇಪರ್.
ಮಲಗುದಾ? Hi friends, welcome back to my YouTube channel. ಹೇಗಿದ್ದೀರಿ ನೀವೆಲ್ಲರೂ? ರಿಲಯನ್ಸ್ ಮಾರ್ಟಿಗೆ ಹೋಗ್ತಿದ್ದೇವೆ, ಮನೆಗೆ ಗ್ರೋಸರಿ ಐಟಮ್ಸ್ ಎಲ್ಲ ಬೇಕು. ಸೊ ಹಾಗೆ ನಾವು ಹೊರಟಿದ್ದೇವೆ. ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ವಿಡಿಯೋವನ್ನು ವಾಚ್ ಮಾಡಿ, ಓಕೆ ಫ್ರೆಂಡ್ಸ್? ಎಂತ ಗೊತ್ತುಂಟಾ, ನಮಗೆ ಇಲ್ಲಿ ಪರ್ಚೇಸಿಂಗ್ ಮಾಡೋದಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡಿಗಂತೂ ಹೇಳೋದೇ ಬೇಡ. ಬೇಕಾದ ಐಟಮ್ ನಾವೇ ಚಾಯ್ಸ್ ಮಾಡಿ ತೆಗಿಬೋದಲ್ಲ, ಹಾಗೆ ತುಂಬ ಖುಷಿ ಆಗ್ತದೆ. ಅಷ್ಟೇ ಅಲ್ಲ, ದಿನ ದಿನ ಇಲ್ಲಿ ತುಂಬ ಚೇಂಜಸ್ ಆಗಿ ಬೇರೆ ಬೇರೆ ವೆರೈಟಿ ವೆರೈಟಿ ಥಿಂಗ್ಸ್ ಬರ್ತದೆ. ಆಮೇಲೆ ತರಕಾರಿ ಕೂಡ ಫ್ರೆಶ್ ಬರ್ತದೆ ಇಲ್ಲಿ. ಸೊ ತರಕಾರಿ ಕೂಡ ಇಲ್ಲಿಂದಲೇ ಪರ್ಚೇಸ್ ಮಾಡ್ತಿದ್ದೇವೆ. ಇಲ್ಲಿ ಮೇಲೆ ಫಸ್ಟ್ ಫ್ಲೋರ್ನಲ್ಲಿ ಬಟ್ಟೆ ಪಾತ್ರೆಗಳು ಹಾಗೂ ಮನೆಗೆ ಏನು ಬೇಕೋ ಅದೆಲ್ಲ ಒಂದೇ ಫ್ಲೋರ್ನಲ್ಲಿದೆ. ಹಾಗೆ ತುಂಬ ಈಸಿ ಆಗ್ತದೆ.
ಏ ಏ ma'am, ma'am, big fan ma'am, ma'am.
ಇದು buy one get one ಅದು ಒಂದು ರೇಟ್ ಒಂದು ಸಾಕಲ್ಲ.
Ma'am, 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 there are ma'am, big fan ma'am.
Yeah ma'am, thank you ma'am.
You are calling me ma'am, thank you for respecting. ಬೆಳ್ಳುಳ್ಳಿ ಜಾಗದಲ್ಲಿ ತೆಂಗಿನಕಾಯಿ ಇಟ್ಟಿದ್ದಾರೆ. ಅಂದರೆ ಬೆಳ್ಳುಳ್ಳಿ ಖಾಲಿಯಾಗಿದೆ. ಎಲ್ಲ ಮನೇಲಿ ಕೂತು ಮಮ್ಮಿ ಹಾಗೆ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾ ಇದ್ದಾರೆ. ಮಮ್ಮಿ ಬೇಬಿ ಕಾರ್ನ್ ತೆಗಿತಿದ್ದಾರೆ ನೋಡಿ. ಡೂಯಿಂಗ್ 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 ಡೂಯಿಂಗ್. ಬೊಂಡದ ನೀರನ್ನು ಸಹ ಸೇಲ್ ಮಾಡ್ತಾ ಇದ್ದಾರೆ, ಪ್ರಿಸರ್ವೇಟರ್ಸ್ ಎಲ್ಲ ಹಾಕೊಂಡು. ಮತ್ತೆ ಇಲ್ಲಿ ಎಂತ ಗೊತ್ತುಂಟಾ, ದಾಳಿಂಬೆ, ಪ್ರೊಮಗ್ರೆನೇಟ್ ಜ್ಯೂಸ್, ಪ್ರೊಮಗ್ರೆನೇಟ್, ಬಾದಾಮ್ ಶೇಕ್, ಅದೆಲ್ಲ ನಾರ್ಮಲ್. ಇಲ್ಲಿ ಮಾವಿನಕಾಯಿ ಬಂದಿದೆ.
ಮಾವಿನಕಾಯಿ ಇವಳಿಗೊಂದು ಮಾವಿನಕಾಯಿ ಮನೆಯಲ್ಲಿ ತಿಂತಾಳೆ.
ಎಷ್ಟು ತಿಂತಾಳಪ್ಪ.
ಅದನ್ನು ಕಟ್ಟು ಕಟ್ಟು ಮಾಡಿ ಮೆಣಸಿನ ಹುಡಿ, ಉಪ್ಪಿನ ಹುಡಿ ಮತ್ತೆ ಎಣ್ಣೆ ಹಾಕಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ನನಗೀಗ.
ಅದು ನಿಮಗೆ, ನನಗೆಲ್ಲ. ಅದು ತಿನ್ನುವವರು ತಿನ್ಬೇಕು.
ಇದೆಲ್ಲ ಕೆಳಗೆ.
ಇದೆಂತ ಅಲಸಂದೆ ಬೀಜ?
ಇನ್ನು ತೆಗೀರಿ ಡ್ಯಾಡಿ, ಮಾವಿನಕಾಯಿ.
ಇದು ಅಲಸಂದೆ ಬೀಜ.
ಮಾವಿನಕಾಯಿ ತೆಗೀರಿ ಡ್ಯಾಡಿ.
ಇಲ್ಲ, ಮಾವಿನಕಾಯಿ.
ನಾನು ತೆಗಿತೇನೆ, ನಾನು ತೆಗಿತೇನೆ. ಬಿಲ್ ಮಾಡುವವರು ಅವರಲ್ಲ.
ಬೇಡ, ತೆಗಿಬೇಡ ಚಿನ್ನು ಮಾವಿನಕಾಯಿ.
ಒಂದು ಒಳ್ಳೆ ಉಂಟು.
ಬೇಡ.
ಬಾಯ್ ಬಾಯ್, ಮಿಸ್ you, ಬಿಟ್ಟು ಹೋಗಬೇಡ.
ನಾವು ಮನೆಗೆ ಬೇಕಾದದನ್ನೆಲ್ಲ ಪರ್ಚೇಸ್ ಮಾಡಿದ್ವಿ. ಬಿಲ್ಲಿಂಗ್ ಆದ ಮೇಲೆ ಹಸ್ಬೆಂಡ್ ಹೇಳಿದರು ಐಡಿಯಲ್ ಕೆಫೆಗೆ ಹೋಗುವ ಅಂತೇಳಿ. ಇಲ್ಲಿಂದ ಸೀದಾ ನಾವು ಹೊರಟೋದ್ವಿ. ನಮ್ಮ ಫ್ಯಾಮಿಲಿ ಫೇವ್ರೆಟ್ ಐಡಿಯಲ್ ಕೆಫೆಗೆ ಬಂದಿದ್ದೇವೆ. ಏನೆಲ್ಲ ನಾವು ಆರ್ಡರ್ ಮಾಡಿದ್ದೇವೆ ಅಂತ ನೋಡಿ. ಮಸಾಲೆ ದೋಸೆ, ಪನ್ನೀರ್ ಮಂಚೂರಿಯನ್, ಚೆನ್ನ ಭಟೋರೆ, ನಾಲ್ಕು ಗಡ್ಬಡ್, ಇದೆಲ್ಲ ನಮ್ಮ ಆಲ್ ಟೈಮ್ ಫೇವ್ರೆಟ್. ಈ ಸಮ್ಮರ್ ಟೈಮ್ನಲ್ಲಿ ಐಸ್ ಕ್ರೀಮ್ ತಿನ್ನೋದೇ ಒಂದು ಮಜಾನೇ ಬೇರೆ ಅಲ್ವಾ? ಐಸ್ ಕ್ರೀಮ್ ಕಂಟೈನರ್ ಕೂಡ ಹಸ್ಬೆಂಡ್ ತಗೊಂಡ್ರು, ಫ್ರೀಝರ್ನಲ್ಲಿ ಇಟ್ಟು ಮರುದಿನ ತಿನ್ನುವ ಅಂತೇಳಿ. ಅವರಿಗೆ ತುಂಬ ಇಷ್ಟ ಅದೆಲ್ಲ. Hi, good morning friends. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಬ್ರೆಡ್ ಆಮ್ಲೆಟ್ ಮಾಡಿದೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟ, ಸೊ ಅದನ್ನೇ ಮಾಡಿದೆ. ರೈಸ್ ಐಟಮ್ ಎಷ್ಟು ತಿನ್ನೋದಲ್ಲ. ನೈಟ್ ಮಲಗುವ ಮುಂಚೆ ನಾವೆಲ್ಲರೊಂದು ಡಿಸ್ಕಸ್ ಮಾಡೋದುಂಟು, ನಾಳೆ ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅಂತೇಳಿ. ಅದೇ ಒಂದು ಯೋಚನೆ ಇರ್ತದೆ. ನಮ್ಮ ಯಜಮಾನರನ್ನು ನೋಡಿ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿ ತೋಟಕ್ಕೆ ಹೋಗಿದ್ದಾರೆ. ತೆಂಗಿನಕಾಯಿ ತಂದು ಸಿಪ್ಪೆಯನ್ನೆಲ್ಲ ಸುಲಿದಿಟ್ಟಿದ್ದಾರೆ. ಒಂದು ಬಾಳೆಗೊನೆಯನ್ನು ಕೂಡ ತಂದಿದ್ದಾರೆ. ನಮ್ಮ ಚಿನ್ನೆ ಎಂತ ಮಾಡಿದ್ಲು ಗೊತ್ತುಂಟ? ವಿಡಿಯೋ ಮಾಡುವುದನ್ನೇ ಮರೆತು ಹೋದ್ಲಂತೆ.
ನೋಡಿ, ಈಗ ಸೆಕೆಗಾಲ ಅಲ್ಲ, ಸೆಕೆಗಾಲಕ್ಕೆ ದಾಳಿಂಬೆ ಜ್ಯೂಸ್ ಕುಡ್ದಾಯ್ತು. ಈಗ ಪಪ್ಪಾಯಿ ಜ್ಯೂಸ್ ಮಾಡ್ತಿದ್ದೆ. ಒಂದು ಅರ್ಧ ಗಂಟೆ ಬಿಟ್ಟು ಪಪ್ಪಾಯಿ ಜ್ಯೂಸ್. ನಮ್ಮ ಮಿಸ್ಸಸ್ ಫುಲ್ ಅವರು ಜ್ಯೂಸಲ್ಲಿದ್ದಾರೆ. ಇನ್ನೊಂದು ಜ್ಯೂಸ್ ಉಂಟಂತೆ, ಅದು ಇವತ್ತು ಬೇಡ ಹೇಳಿದೆ ನಾನು. ಎಂಥದ್ದು ಜ್ಯೂಸು ಶಮಿ? Musk melon, musk melon juice. ಈ ಸೆಕೆಗಾಲಕ್ಕೆಲ್ಲ ಜ್ಯೂಸ್ ಕುಡ್ದಷ್ಟು ಒಳ್ಳೆಯದಲ್ಲ ದೇಹಕ್ಕೆ. ಹಾಗೆ ಇದು ಈಗ ಪಪ್ಪಾಯಿ ಜ್ಯೂಸ್ ರೆಡಿ ಆಗ್ತಾ ಉಂಟು ನೋಡಿ. ಒಂದು
ದಾಳಿಂಬೆ ಆಯಿತು. ಮತ್ತು ಚಿನ್ನುಗೆ ಎಕ್ಸಾಮಿಗೆ ಹೋಗ್ತಾ ಇದ್ದಾಳೆ.
ಹಾಗೆ ಓಕೆ, ರೆಡಿ, 1 2 3. ನೋಡಿ, ಎಲ್ಲ ಆಯಿತು ಜ್ಯೂಸ್.
ಇದನ್ನು ನೀರು ಹಾಕದೆ ನಾನು ಫಸ್ಟಿಗೆ ಪೇಸ್ಟ್ ಮಾಡೋದು ಪಪ್ಪಾಯ ಹಣ್ಣನ್ನು. ನೀರು ಹಾಕಿದಾಗ ಅಷ್ಟು ಪೇಸ್ಟ್ ಆಗೋದಿಲ್ಲ. ಆಮೇಲೆ ನೀರು ಹಾಕಿ ಮತ್ತು ಹಾಲು ಹಾಕಿ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿ ಇನ್ನೊಮ್ಮೆ ರನ್ ಮಾಡೋದು ಮಿಕ್ಸಿಯನ್ನು. ಹಾಲು ಹಾಕಿ ಹೀಗೆ ಮಿಕ್ಸ್ ಮಾಡಿದ್ದೇನೆ. ಫಸ್ಟ್ ನಾನು ಪೇಸ್ಟ್ ಮಾಡೋದು ಪಪ್ಪಾಯ ಹಣ್ಣನ್ನು. ಆಗ ಈಸಿ ಆಗ್ತದೆ ನಮಗೆ ಜ್ಯೂಸ್ ಮಾಡಲಿಕ್ಕೆ. ಸಕ್ಕರೆ ಹಾಕಿ ಪೇಸ್ಟ್ ಮಾಡ್ತೇನೆ. ಆಮೇಲೆ ಹಾಲು ಹಾಕಿ ಹೀಗೆ ಮಿಕ್ಸ್ ಮಾಡಿ ಎಷ್ಟು ಬೇಕಷ್ಟು ಸ್ವಲ್ಪ ನೀರು ಸಹ ಸೇರಿಸ್ತೇನೆ.
ಚಿಪ್ಪಡ್ ಮಸ್ಕ್ ಮೆಲನ್ ಜ್ಯೂಸ್ ರೆಡಿ ಆಯಿತು ನೋಡಿ. ಮಸ್ಕ್ ಮೆಲನ್ ಜ್ಯೂಸ್ ರೆಡಿ ಆಯಿತು. ಈಗ ಕುಡಿಯುವ. ಸ್ವೀಟಿ ಮಾಡಿದ್ದೀವರೆ. ಇವತ್ತೊಂದು ರೀಲ್ ಮಾಡಿದೆ ನಾನು. ಹಾಗೆ ರೀಲ್ ಮಾಡಿ ಹೇಗೂ ನಿಮ್ಮ ಜೊತೆ ಮಾತಾಡುವ ಅಂತೇಳಿ ವಿಡಿಯೋದಲ್ಲಿ ಬಂದಿದ್ದೇನೆ. ಮತ್ತು ಮಕ್ಕಳೆಲ್ಲ ಎಕ್ಸಾಮ್ ಬ್ಯುಸಿ ಇದ್ದಾರೆ. ಹಾಗೆ ಸ್ವೀಟಿಗೆ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗಿದೆ, ಮತ್ತು ಚಿನ್ನಿಗೆ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಮಕ್ಕಳೆಲ್ಲ ಎಕ್ಸಾಮ್ ಬ್ಯುಸಿ ಓದ್ತಾ ಇದ್ದಾರೆ, ತೋರಿಸ್ತೇನೆ ನಿಮಗೆ. ಆಮೇಲೆ ಇವತ್ತು ರೀಲ್ ಕೂಡ ಮಾಡಿದೆ ನಾನು. ರೀಲ್ ಮಾಡಿ ನಂದು ಮತ್ತು ಹಸ್ಬೆಂಡ್ ಒಂದು ರೀಲ್ ಆಯಿತು. ಮೊನ್ನೆ ನಂದು ಮತ್ತು ಒಂದು ಚಿನ್ನದು ರೀಲ್ ಮಾಡಿದ್ದೆ, ಕಾಮಿಡಿ ರೀಲ್. ತುಂಬ ರೆಸ್ಪಾನ್ಸ್ ಒಳ್ಳೆ ಬಂದಿದೆ ಅದಕ್ಕೆ. ಆಮೇಲೆ ವ್ಯೂಸ್ ಎಲ್ಲ ಒಳ್ಳೆಯದು, ವ್ಯೂಸ್ ಕೂಡ ಒಳ್ಳೆ ಬಂದಿದೆ. ಆದರೆ ಒಂದು ಅವಳನ್ನು ಚಿನ್ನ ಹಿಡಿದು ಒಂದು ನಾನು ರೀಲ್ ಮಾಡಿದೆ, ನನಗೆ ಸಾಕಾಗೇ ಇತ್ತು. ಈಗ ಅವಳಿಗೆ ಕೇಳ್ಬೋದು ನಾನು ಹೇಳುದು, ನಕ್ಕು ನಕ್ಕು ಸಾಕಾಯ್ತು. ನಾವು ರೀಲ್ ಸ್ಟಾರ್ಟ್ ಮಾಡಿದೆವು ನೋಡಿ, ನಾವು ಪ್ರಾಕ್ಟೀಸ್ ಮಾಡೋದಿಲ್ಲ ಹೆಚ್ಚಾಗಿ. ಒಂದು ಸಲ ನಾವು ಕರೆಕ್ಟಾಗಿ ಕೇಳಿಕೊಳ್ತೀವಿ, ಆಮೇಲೆ ಕೇಳಿಕೊಂಡು ಮನದಟ್ಟು ಮಾಡಿ ನಾವಿಬ್ಬರು ಕೂಡ ಆನ್ the spot ಮಾಡ್ತೇವೆ. ಇವಳೆಂತ ಮಾಡಿದ ಗೊತ್ತುಂಟಾ? ರೀಲ್ ಸ್ಟಾರ್ಟ್ ಮಾಡುವಾಗಲೇ ಸ್ಟಾರ್ಟಿಂಗಲ್ಲಿ ಅದು ಕಾಮಿಡಿ ರೀಲ್, ತುಂಬ ನಕ್ಕು ಬಿಟ್ಲು. ನಕ್ಕು ನಕ್ಕು ಅವಳು ಮಾಡಲಿಕ್ಕೆ ಆಗ್ತಾ ಇಲ್ಲ ನಮಗೆ. ಒಂದು ಗಂಟೆ ಹೊತ್ತಾಯಿತು. ಲಾಸ್ಟಿಗೆ ನಾನು ಹೇಳಿದೆ ಬೇಡ ಕ್ಯಾನ್ಸಲ್ ಅಂತ. ಲಾಸ್ಟಿಗೆ ಅವಳ ಅಕ್ಕ ಬೈದ್ಲು, ಚಿನ್ನು ಸರಿ ಮಾಡು ನೀನು ಅಂತ, ಸರಿ ಮಾಡು, ನಗಡ್ಬೇಡ, ಅದು ಕಾಮಿಡಿ ರೀಲ್ ನಕ್ಕು ಅಂತ ತಡೀಲಿಕ್ಕಾಗಲಿ. ಆಮೇಲೆ ಫೈನಲ್ ಆಯಿತು, ಮಾಡಿ ಮುಗ್ದಾಯಿತು. ಹಾಗೆ ರೀಲೆಲ್ಲ ಅಪ್ಲೋಡ್ ಆಗಿದೆ ನೋಡಿ, ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೇವೆ ನಾವು. ಆಮೇಲೆ ಫೇಸ್ಬುಕ್ಕಲ್ಲಿ ಕೂಡ ಹಾಕ್ತಾ ಇದ್ದೇನೆ. ಮತ್ತು ಇನ್ಸ್ಟಾಗ್ರಾಮ್ ID Sharmila GK5 ಗೊತ್ತುಂಟು ನಿಮಗೆ, ಅದರಲ್ಲಿ ಕೂಡ ಬರ್ತಾ ಉಂಟು. ಆಮೇಲೆ ಮಕ್ಕಳಿಗೆ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಿದೆ. ಹಾಗೆ ಈ ಸೆಕೆ ಉಂಟಲ್ಲ ಮಂಗಳೂರಲ್ಲಿ, ಭಾರಿ ಸೆಕೆ, ತಡಿಲಿಕ್ಕೆ ಆಗೋದಿಲ್ಲ. ನಮ್ಮ ಮನೇಲಂತೂ ಫ್ಯಾನ್ ಅಂತೂ ಆಫ್ ಇಲ್ಲ, ಮತ್ತು AC ಕೂಡ ಹಾಗೆ, ಅಂದರೆ ತಡಿಲಿಕ್ಕೆ ಆಗೋದಿಲ್ಲ, ಆನಲ್ಲಿ ಇರ್ತದೆ, ಅಷ್ಟು ಸೆಕೆ ಉಂಟು. ಆಮೇಲೆ ಇವತ್ತು ಅಡಿಗೆ ಎಲ್ಲ ನಾನು ಇವತ್ತು ಟೊಮೆಟೊ ಸಾರು, ಆಮೇಲೆ ಅರಿವೆ ಸೊಪ್ಪು ತಂದಿದ್ರು ಹಸ್ಬೆಂಡ್. ಹಾಗೆ ಅರಿವೆ ಸೊಪ್ಪು ಕೂಡ ಉಪ್ಕರಿ ಮಾಡಿದ್ದೇನೆ, ಪಲ್ಯದಾಗಿ ಒಂದು ಮಾಡಿದ್ದೇನೆ, ತುಂಬ ಟೇಸ್ಟ್ ಆಗಿತ್ತು. ಆಮೇಲೆ ಸ್ವಲ್ಪ ಟೊಮೆಟೊ ಸಾರು ಮಾಡಿದ್ದೆ ಈಗದು. ಆಮೇಲೆ ಇದು ಏನಂತ ಹೇಳಿದರೆ ಡ್ರೈ ಫಿಶ್, ಅದು ಕೂಡ ಫ್ರೈ ಮಾಡಿದ್ದೆ. ಡ್ರೈ ಫಿಶ್ ಇತ್ತು ತಂದದ್ದು, ಅದನ್ನು ಕೂಡ ಫ್ರೈ ಮಾಡಿದ್ದೆ. ಮತ್ತು ಮೀನು ಈಗ ಬರುವುದಿಲ್ಲ, ಮೀನು ಅಂದರೆ ಅಷ್ಟು ಒಳ್ಳೆದಿಲ್ಲ, ಇವತ್ತು ತಗೊಳ್ಳಿಲ್ಲ. ಹಾಗೆ ಡ್ರೈ ಫಿಶ್ ಫ್ರೈ ಮಾಡಿ ಇಟ್ಟಿದ್ದೇನೆ. ಮಧ್ಯಾಹ್ನಕ್ಕೆಲ್ಲ ಆಯಿತು, ಮತ್ತು ಈಗ ಸ್ವಲ್ಪ ಉಂಟು. ಮತ್ತು ಹಸ್ಬೆಂಡ್ ನೋಡಿ ಅವರು ಏನಂತೇಳಿ ಅವರಿಗೆ ನಾಶ ಐತೇನ ಬಿರಿಯಾನಿ ತರುವ ಅಂತೇಳಿ ಚಿಕನ್ ಬಿರಿಯಾನಿ ತಂದರು. ಅಂದರೆ ನಿನ್ನೆ ಹೇಳಿದ್ದೆ ನಾನು ಚಿಕನ್ ಬಿರಿಯಾನಿ ತನ್ನಿ, ಎಲ್ಲ ಫುಡ್ ಇರುವಾಗಲೇ ತಂದಿದ್ದಾರೆ ಅವರು. ನಾನು ನೀವು ಯಾಕೆ ಇವತ್ತು ತಂದದ್ದು?
ಆಯ್ತು, ನಾಳೆ ತರ್ತೇನೆ ಇನ್ನೊಂದು ಸಲ.
ತಂದಿದ್ದೀರಿ?
ನಾಳೆ ತರ್ತೇನೆ.
ಫುಡ್ ಇರುವಾಗಲೇ ತಂದಿದ್ದಾರೆ.
ಆಯ್ತು, ನಾಳೆ ವಾಪಸ್ ತರುವ.
ಅವರು ಅಂತ ಹೇಳಿದ್ರೆ ನಾನು ನಿನ್ನೆ ಹೇಳಿದ್ದೇನೆ ಅವರ ಹತ್ರ ಚಿಕನ್ ಬಿರಿಯಾನಿ ಇದ್ರೆ ತನ್ನಿ ಅಂತ, ತಂದೂರಿಂದ ತರೋದು. ಹಾಗೇನಾ ಇರಲಿ ಅಂತ ತಂದರು ಅವರು. ಮನೆಯಲ್ಲಿ ಅಡಿಗೆಲ್ಲ ಉಂಟು, ಮತ್ತು ಅರಿವೆ ಸೊಪ್ಪು ಉಪ್ಪುಕರಿ, ಮತ್ತು ಅದು ಚಪ್ಪೆ ಅಲ್ಲ ಸ್ವಲ್ಪ ಡ್ರೈ ಫಿಶ್ ಫ್ರೈ, ಅದು ಚಪ್ಪೆ ಆಗ್ತದೆ ಅದರಲ್ಲಿ ಊಟ ಮಾಡಲಿಕ್ಕೆ ಹಾಗೆ ತಂದದ್ದು ಅವರು. ನೋಡಿ ಬಕೆಟ್ ಬಿರಿಯಾನಿ ತಂದಿದ್ದಾರೆ, ಇದು ತೋರಿಸ್ತೇನೆ ನೋಡಿ.
ಇದು ಬಕೆಟ್ ಬಿರಿಯಾನಿ. ಆಮೇಲೆ ಕಬಾಬ್ ಏನೋ ತಂದಿದ್ದಾರೆ. ಇದು ಕವರಲ್ಲಿ ಉಂಟು, ಬಾಳೆಲೆಯಲ್ಲಿ. ಎಂತ ಬಾಳೆಲೆ ಉಂಟಾ?
ಬಾಳೆಲೆ ಹಾಕಿದ್ದಾರೆ ಅದು ಒಳಗೆ.
ಹೌದಾ?
ಹ್ಞೂ.
ಟಿಕ್ಕ ತಂದಿದ್ದಾರಂತೆ. ಆಮೇಲೆ ಅಡಿಗೆಲ್ಲ ಉಂಟು. ಮತ್ತೆ ಎಂತಪ್ಪ ವಿಶೇಷ ಅಂತ ನೋಡಿ, ಮಕ್ಕಳನ್ನು ತೋರಿಸ್ತೇನೆ, ಓದ್ತಾ ಇದ್ದಾರೆ. ಬನ್ನಿ. ನಾಳೆ ಯಾವ್ದು ಎಕ್ಸಾಮ್?
ಸೋಷಲ್.
ಚಿನ್ನಿಗೆ ನಾಳೆ ಸೋಷಿಯಲ್ ಎಕ್ಸಾಮ್. ಹಾಗೆ ಮಕ್ಕಳು ಓದೋದ್ರಲ್ಲಿ ಬ್ಯುಸಿ ಇದ್ದಾರೆ.
ಹಾಯ್, ಬ್ಯುಸಿಯಾ?
ಬಿಸಿ.
ಎಂತ ಬ್ಯುಸಿ?
ಓದುದು ಬಿಸಿ.
ಓದು ಬ್ಯುಸಿಯಾ? ಹೌದಾ?
ಹೌದು.
ಮೊನ್ನೆ ರೀಲ್ ನಮ್ದು ಹೇಗೆ ಉಂಟು ರೀಲ್?
ತಲೆ ಬಿಸಿ ಆಗ್ತದೆ. ಅದು ಕಾಮಿಡಿ ಇಲ್ಲ ಅದಕ್ಕೆ ನಗಲಿಕ್ಕೆ.
ಅದಕ್ಕೆ ಕಾಮಿಡಿ ರೀಲ್ ಅಂತೇಳಿ ಸ್ಟಾರ್ಟ್ ಮಾಡಿ ಆಗುವಾಗ ಕಾಮಿಡಿ ರೀಲ್ ಸ್ಟಾರ್ಟ್ ಮಾಡಿದೆವು. ಸ್ಟಾರ್ಟ್ ಮಾಡುವಾಗಲೇ ನೆಗಡಿದೆ ಇವಳು. ಎಷ್ಟು ನೆಗಡಿದಾಳೆ ಅಂತೇಳಿ ಇಲ್ಲ ಅವಳು. ನಾನು ನಿಮಗೆ ಹೇಳಿದೇನಲ್ಲ, ನನ್ನ ವ್ಯೂವರ್ಸಿಗೆ ಸಬ್ಸ್ಕ್ರೈಬರಿಗೆಲ್ಲ ಗೊತ್ತುಂಟು, ಇಡೀ ದಿನ ನಗಡಿಕೊಂಡಿರ್ತಾಳೆ. ಎಷ್ಟು ಕಷ್ಟ ಆಗಿದೆ ಅಂತ ಹೇಳಿದ್ರು ಉಂಟಲ್ಲ. ಇವು ಕೇಳಿ ಇವಳ ಹತ್ರ, ಇವಳು ಎಷ್ಟು ಅವಳು ಪಾಪ ಕಷ್ಟ ಬಂದಿದ್ದಾಳೆ ಕ್ಯಾಮರಾ ಹಿಡ್ಕೊಂಡು.
ಕಷ್ಟ ಆಗಿದೆ ನಿಮಗೆ?
ಹೌದು, ಒಂದು ಮಾಡಲಿಕ್ಕೆ 1 ಗಂಟೆ ಆಗಿದೆ ಆ ರೀಲನ್ನು ಮಾಡಲಿಕ್ಕೆ.
ಯಾಕೆ?
ಅವಳು ತುಂಬ ನಗಾಡ್ತಾ ಇದ್ಲು ಆ ರೀಲಿಗೋಸ್ಕರ.
ನೀನು ಬಡಿಬೇಕಿತ್ತು ಒಂದು ಪೆಟ್ಟು, ಆಗ ಹೋಗ್ತಿದ್ಲಾಗ. ಒಂದು ಪೆಟ್ಟು ಬಡಿಬೇಕಿತ್ತು, ಆಗ ಹೋಗ್ತಿದ್ಲು.
ಅವಳು ಬರೆದ್ರು ಕೂಡ ಅವಳು ಕೂಗ್ತಾಳೆ,
ನಾವು ಅದನ್ನು ಅಲ್ಲ,
ಯಾರು?
ನಾನು ನಗರ್ತಾಳೆ.
ವ್ಯಾಕ್ಸಿನ್ ತೆಗಿಬೇಕಿತ್ತಲ್ಲ, ನೆನಪಾಗ್ಲಿಲ್ಲ ಆಯಿತು. ಅದ ಎಷ್ಟು ನೆಗಡಿದಾಳೆ, ಎಷ್ಟು ಲೇಟ್ ಆಗಿದೆ.
ಫ್ರೆಂಡ್ಸ್, ಇವರು ನಂಗೆ ಇವತ್ತು ಮೋಸ ಮಾಡಿದ್ದು ಫ್ರೆಂಡ್ಸ್, ನಾನು ಉಗುರು ಕಟ್ ಮಾಡಿಸಿದ್ದು.
ಎಂತ ಮತ್ತೆ ಉಗುರು ಇವತ್ತೆಲ್ಲ ಉಗುರು ಕಟ್ಟಿಂಗ್ ಆಯಿತು
ಹಾಂ, ಉಗುರು ಕಟ್ ಮಾಡಬೇಕು ಮತ್ತೆ.
ಮತ್ತೆ ಹೇಳಿದ್ರೆ ಆಯ್ತಾ, ನಾಳೆ ಲಾಸ್ಟ್ ಎಕ್ಸಾಮ್, ಮತ್ತೆ ರಜೆ ಆದ ಮೇಲೆ ಇಡು, ಮತ್ತೆ ನಾಳೆಯಿಂದ ರಜೆವೇ ಅಲ್ಲ.
ಚಿನ್ನದು. ಇವಳಿಗೆ ಅಂತ ಹೇಳಿದ್ರೆ
ನಾಳೆ ಇಲ್ಲ, ನಾಡ್ದಿಂದ.
ಹಾ, ನಾಳೆ ಅಂದ್ರೆ ನಾಳೆ ಮಧ್ಯಾಹ್ನದಿಂದ ರಜೆವೇ ಅಲ್ಲ.
ನಿಮಗೆ ಈಗ ಈಗ ಎಂತ ಗೊತ್ತುಂಟಾ?
ಆಯಿತು, ಉಗುರು ಇಡಬಾರ್ದು. ಗೊತ್ತಿಲ್ಲ.
ಇವತ್ತು ನಮ್ಮ ಚಿನ್ನದು ನೈಲ್ ಕಟ್ ಮಾಡುವಾಗ ನೈಲ್ ಕಟ್ ಮಾಡಿಸ ಅವಳಿಗೆ ನೈಲ್ ಇಡುದಂದ್ರೆ ತುಂಬ ಇಷ್ಟ. ನಾನು ಹೇಳಿದೆ ನೈಲ್ ರಜೆ ಬರಲಿ, ಹಾಗೆ ಅವಳಿಗೆ ನೈಲ್ ನೋಡಿ, ಈಗ ನೈಲ್ ಎಲ್ಲ ಕಟ್ಟಿಂಗ್ ಮಾಡಿದ್ಲು ಹೇಳಿದಕ್ಕೆ ನೋಡಿ ನೈಲೆಲ್ಲ ಕಟ್ಟಿಂಗ್ ಆಯಿತು. ಅವಳಿಗೆ ಅಂತ ಹೇಳಿದ್ರೆ ಅವಳಿಗೆ ನೈಲ್ ಇಡುದು ತುಂಬ ಇಷ್ಟ. ಕೇಳುವಾಗ ಎಂತ ಹೇಳುದು ಗೊತ್ತುಂಟಾ, ನೀವು ಇಡುದಿಲ್ವಾ ಅಂತ ನನಗೆ ಅಮ್ಮನಿಗೆ ಹೇಳುದು, ನೀವು ಇಡುದಿಲ್ವಾ ಅಂತ ಹೇಳಿ.
ನೀ ಇಡ್ತೀಯಾ?
ನನಗೆ ಸಹ ನೈಲ್ ಇಡುದು ಇಷ್ಟ ಹಾಗೆ ಅವಳಿಗೆ ನೈಲ್ ಇಡುದು ತುಂಬ ಇಷ್ಟ.
ಅವರದಿಂದ ಕಾಲ್ ರೀಲ್ ಮಾಡುವ.
ಈಗ ನಾನು ಬಿಡುದಿಲ್ಲ, ರಜೆಯಲ್ಲಿ ಇಡು ಅಂತ ತುಂಬ ಲಾಂಗ್ ಇಡುದಿಲ್ಲ ಅವಳು. ಅವಳಿಗೆ ಬೇಗ ನೈಲ್ ಬರ್ತದೆ. ಇವಳಿಗೆ ಸ್ವೀಟಿಗೆ ಆದರೂ ಸ್ವಲ್ಪ ಲೇಟ್ ಬರೋದು ನೈಲೆಲ್ಲ. ಅವಳಿಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ನೈಲ್ ಇಡುದೆಲ್ಲ. ಇವಳಿಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ.
ಅದು ಡಾಕ್ಟ್ರ್ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಇಂಜಿನಿಯರ್ಸಾಗಿ ಇರ್ತದೆ. ಅವಳು ಇಂಜಿನಿಯರ್ ಮಾಡೋದಲ್ಲ.
ಇಂಜಿನಿಯರ್ನ ಮಂಡಸ ಚುರುಕಿರ್ತದೆ.
ಮಾಡುದು ನೋಡಿ ಅಂತೆ. ಈಗ ನಾಳೆ ಯಾವ್ದು ಎಕ್ಸಾಮ್ ಮಕ್ಕಳಿಗೆ?
ಅವಳು ನೋಡಿ, ಡಾಕ್ಟ್ರ್ ನೋಡಿ ಕೋಪ ಮಾಡೋದು.
ನಮ್ಮ ಡಾಕ್ಟ್ರ್ ಕಲಿತಿರ್ತಾರೆ, ಸ್ವಲ್ಪ ಟಯರ್ಡ್ ಆಗಿದ್ದಾರೆ ತುಂಬ ಅಲ್ಲ.
ಹಾಂ,
ಡಾಕ್ಟರ್ಸಿಗೆ ಎಲ್ಲ ತುಂಬ ಟಫ್ ಉಂಟಲ್ಲ ಕಲೀಲಿಕ್ಕೆಲ್ಲ. ಹಾಗೆ Exam ದಿನ ಆ ಟೈಮಲ್ಲಿ ಸ್ವಲ್ಪ ವೀಕ್ ಸಹಜವಾಗಿ ಆಗ್ತಾರೆ. ಮತ್ತೆ ರಜೆಯಲ್ಲಿ
ಡಾಕ್ಟರ್ಸ್ನವರಿಗೆಲ್ಲ ನಮಗೆ ಸಹ ಕಷ್ಟ ಉಂಟು. ಸೋಷಲ್ ಒಂದೊಂದು ಪೇಜ್, ಎರಡೆರಡು ಪೇಜ್.
ನಿನ್ನನ್ನು
ಇನ್ನು ಸೋಷಲ್ ಸೈನ್ಸ್ ನಾನು 100 100 ತಗೊಂಡಿದ್ದೇನೆ.
ಡಾಕ್ಟರ್ಸ್ನವರಿಗೆ ಎಂತ ಅಂತ ಹೇಳಿದರೆ ಕಲೀಲಿಕ್ಕೆ ತುಂಬ ಉಂಟಲ್ಲ, ಹಾಗೆ ಎಕ್ಸಾಮ್ ಟೈಮಲ್ಲಿ ತುಂಬ ಅಂದರೆ ಸ್ಟ್ರೆಸ್ ಇರ್ತದೆ. ಹಾಗೆ ಸ್ವಲ್ಪ ಮುಖ ಬಾಡಿ ಎಲ್ಲ ಸ್ವಲ್ಪ ಒಂಚೂರು ವೀಕ್ ಆಗ್ತದೆ ಓದಿ ಓದಿ.
ನಮಗೆ
ಆಮೇಲೆ ರಜೆ ಎಕ್ಸಾಮ್ ಮುಗ್ದಗಳೆಲ್ಲ ಕ್ಲಿಯರ್ ಆಗ್ತದೆ. ಹಾಗೆಲ್ಲ ಸರಿ ತಿಂತಾರೆ. ಈಗೆಲ್ಲ ಸರಿ ತಿನ್ನುವುದಿಲ್ಲ ಇಬ್ಬರು ಕೂಡ. ಎಂತ ಆಗುದಿಲ್ಲ, ಮಧ್ಯಾಹ್ನ ಊಟ ಸಹ ಸರಿ ಮಾಡುದಿಲ್ಲ, ಸ್ವಲ್ಪ ಸ್ವಲ್ಪ ತಿಂದು ಹೋಗ್ತಾರೆ. ಅದು ಮೈಂಡಲ್ಲಿ ಅದೇ ಇರ್ತದೆ, ಅಲ್ಲಿ ಎಕ್ಸಾಮ್ ಬರೆಯುವುದೇ ಅದೇ ಇರ್ತದೆ. ಹಾಗೆ
ಪ್ರಶ್ನೆಗೆ ಉತ್ತರ ಹುಡುಕಿದರೆ ಏನೇನಿಲ್ಲ, ಕೆದಕಿದರೆ ಏನೇನಿಲ್ಲ,
ಇದು ಈಗ ಮಾತ್ರ ಅವಳು ನಗಡುದು ನಿಮ್ಮದು. ಸ್ವಲ್ಪ ಸ್ವಲ್ಪ ಊಟ ಮಾಡಿ ಹೋಗುದು, ಯಾಕೆಂದ್ರೆ ಅಲ್ಲಿ ಅಲ್ಲಿ ಇದಾಗ್ಬೇಕು ಅಂತ.
ಏನಿಲ್ಲ ಏನಿಲ್ಲ
ಏನಿಲ್ಲ ನನ್ನ ನಿನ್ನ ನಡುವೆ.
ಏನಿಲ್ಲ. ಹಾಂ, ಇನ್ನು ಅಮ್ಮಂದು, ಅಮ್ಮ ಎಂತ ಹೇಳ್ತಾರೆ ನೋಡು.
ಹಾಗೆ
ಹಾಂ, ನೆಕ್ಸ್ಟ್ ಪ್ರೊಸೀಡ್.
ಆಮೇಲೆ ರೀಲ್ಸ್ ಎಲ್ಲ ಆಯಿತು ಫ್ರೆಂಡ್ಸ್. ಇನ್ನು ರೀಲ್ಸ್ ಹಾಕಿದ್ದಕ್ಕೆ ಒಂದು ಹೊರಡಿಕೊಂಡು ಒಂದು ರೀಲ್ಸ್ ಆಯಿತು ನಮ್ಮದು ಹೊರಡಿ, ನಮ್ಮದು ರೀಲ್ಸ್ ಆಯ್ತಲ್ಲ, ಹಾಗೆ ಸರಿ ನಾನು.
ನೀ ಸಣ್ಣ ಹುಡುಗಿಯ ಕಾಣ್ತಿ ಮರ, 18 ವರ್ಷ ಹುಡುಗಿಯ ಕಾಣ್ತಿ. ಸಮ್ಮಿ, ನೀ ಸಣ್ಣ 18 ವರ್ಷ ಹುಡುಗಿಯ ಕಾಣ್ತಿ ಈಗ.
ಹೌದಾ, thank you.
ಹ್ಞೂ,
ಕನಸಲು ನೂರು.
ನೋಡಿ, ನನ್ನ ಗಂಡ ಹೇಳೋದು 18 ವರ್ಷದ ಹುಡುಗಿಯಾಗಿ ಕಾಣ್ತೇನಂತೆ ನಾನು.
ಹೌದು.
ಹಾಗೆ ಗಂಡ ಹೇಳೋದು ಎಷ್ಟು ಖುಷಿ ಆಗ್ತದೆ, ಒಂದು ಫೀಟ್ ಏರ್ತೇವೆ ನಾವು.
ಹೌದಾ? ಉದ್ದ ಉದ್ದ ಆಗುದಿಲ್ಲಲ್ಲ?
ಮತ್ತೆ ಉದ್ದ ಬೇಡ, ಒಂದು ಫೀಟ್ ಮೇಲೆ ಅಲ್ಲ ಚಿನ್ನು, ಅಲ್ಲ
ಉದ್ದ ನನ್ನಿಂದ ಒಂದು ಫೀಟ್ ಜಾಸ್ತಿ ಏರಿದ್ರೆ ನನ್ನಿಂದ ಉದ್ದ ಆಗ್ತೀನಿ ನೀನು.
ನಾನು ಉದ್ದಾಗ್ತೇನೆ,
ಅಲ್ಲ ಸ್ವೀಟಿ, ಡ್ಯಾಡಿ ಹೇಳುವಾಗ.
ಅವಳು ಉದ್ದವೇ. ನೀಳಕಾಯ ದೇಹ ಎಂತೇಳು?
ಅದು ನಮಗೆ ಗೊತ್ತಾಗ, ಅದು ನಿಮಗೆ ಮಾತ್ರ ಫೀಲ್ ಆಗುದು ಮಮ್ಮಿ. ಎಂತ ಹೇಳಿ
ನೀಳಕಾಯ ದೇಹ, ಉದ್ದ ದೇಹ ಅಂತ.
ಅಂದ್ರೆ
ನಮ್ಮದು ಇವತ್ತು ಇಲ್ಲಿ ಬೆಡ್ಡಲ್ಲೆಲ್ಲ ಬುಕ್ಸೇ ಉಂಟು, ಯಾಕೆಂದರೆ ಮಕ್ಕಳಿಗೆ ಅದು ಇದು ನೋಡಲಿಕ್ಕೆಲ್ಲ ಎಂತ ಓಪನ್ ಮಾಡಿ ಇಟ್ಟಿದ್ದಾರೆ. ಓದುದಲ್ಲ ಓದುದಲ್ಲ ಬ್ಯುಸಿ ಅಲ್ಲ, ಹಾಗೆ ಇನ್ನು ಎಲ್ಲ ಲ್ಯಾಪ್ಟಾಪು ಡ್ಯಾಡಿ ನೋಡಿ, ಇಲ್ಲಿ ಲ್ಯಾಪ್ಟಾಪ್ ಉಂಟು, ಅಲ್ಲಿ ಬುಕ್ ಉಂಟು, ಮತ್ತು ಇಲ್ಲಿ ಬುಕ್ಕಲ್ಲಿ ಓಪನ್ ಉಂಟು.
ಲ್ಯಾಪ್ಟಾಪ್ ಅದು ಇದು ಎಲ್ಲ ಅವರೇ ಬ್ಯುಸಿ, ಅವರೇ ಬೆಡ್ರೂಮ್ ಅವರೇ ಅವರೇ ಅವರಿಗೆ
ಅವರ ಓದುವ ಬ್ಯುಸಿ ಅಲ್ಲ,
ಎಲ್ಲ ಅವರಿಗೆ, ಆ ಬೆಡ್ರೂಮ್ ಎಲ್ಲ ಅವರಿಗೆ. ಎಂತ ಬೇಕಾದರೂ 12 ಗಂಟೆ, ರಾತ್ರಿ 12 ಗಂಟೆ ಅಂತ ತನಕ, ಬೆಳಿಗ್ಗೆ 6 ಗಂಟೆ ಅಂತ. 12 ಗಂಟೆ ಅಂತ ಮಲಗುತ್ತಾರೆ, 6 ಗಂಟೆಗೆ ಏಳ್ತಾರೆ, 6 ಗಂಟೆ ಸ್ಟಾರ್ಟ್ ಏಳಲಿಕ್ಕೆ. ಹಾಂ, ಆಯಿತು, ನಾವೀಗ ಊಟ ಮಾಡುವ.
ಹಾಗೆ ಓದುವ ಬ್ಯುಸಿ ಅಲ್ಲ, ಹಾಗೆ.
ಈಗ ಬಿರಿಯಾನಿ ತಂದೇನೆ, ಎಲ್ಲರೂ ಬನ್ನಿ ಊಟ ಮಾಡುವ ಚಂದ.
ಮತ್ತು ಸ್ವಲ್ಪ
ಬಿರಿಯಾನಿ ಮಾತ್ರ ತಿಕ್ಕ ಉಂಟು ಈಗ. ಎಲ್ಲರೂ ಬನ್ನಿ ಊಟ ಮಾಡುವ ಚಂದ. ಊಟ ಮಾಡಿಕೊಂಡು ಬೇಗ ಊಟ ಮಾಡಿ ಆಮೇಲೆ ಮಲಗುವ. ಆಮೇಲೆ ಬೆಳಿಗ್ಗೆ ಎದ್ದುಕೊಂಡು ಓದಿದ್ರಾಯಿತು, ಆಯಿತಾ?
ಈಗ ನಿಮಗೆ ತಂದೂರು ಬಿರಿಯಾನಿ ಹೇಗೆ ಉಂಟಂತ ನೋಡುವ. ಯಾಕೆಂದರೆ ಅನ್ನ ಎಲ್ಲ ಉಂಟು, ಆದರೆ ಇವರು ಅನ್ಎಕ್ಸ್ಪೆಕ್ಟೆಡ್ ತಂದಿದ್ದಾರೆ, ಏನಾ ಆಸೆ ಆಗಿರ್ಬೋದು ಅವರಿಗೆ, ಹಾಗೆ ಆಸೆ ಆದರು. ಮತ್ತು ನಾನು ನಿನ್ನೆ ಹೇಳಿದರೆ, ನಿನ್ನೆ ನಾನು ಹೇಳಿದ್ದೆ ರಾತ್ರಿ ಮಲಗುವಾಗ, ಹಾಗೆ ನೆನಪಲ್ಲಿ ತಂದಿದ್ದಾರೆ. ಮತ್ತು ಎಲ್ಲ ಅಡಿಗೆ ಉಂಟು, ಮತ್ತು ಅರಿವು ಸೊಪ್ಪೆಲ್ಲ ಈಗ ತಂಪಲ್ಲ ಸೆಕೆಗೆ, ಹಾಗೆ ಅರಿವು ಸೊಪ್ಪು ಮಾಡಿದ್ದು. ಮತ್ತು ಬಸಳೆ ಎಲ್ಲ ತರುದು ನಾವು ಇವತ್ತು.
ಬಸಳೆ ತಂದೇನೆ.
ಬಸಳೆ ಕೂಡ ತಂದಿದ್ದೇವೆ, ಹಾಗೆ ಬಸಳೆ ಕೂಡ ಉಂಟು. ಆಮೇಲೆ ಮಕ್ಕಳೊಂದು ಎಕ್ಸಾಮ್ ಮುಗಿಯೋ ತನಕ ನಮಗೂ ಒಂದು ಟೆನ್ಷನ್, ದೊಡ್ಡವರಿಗೆ ಕೂಡ, ಪೇರೆಂಟ್ಸಿಗೆ.
ಟೆನ್ಷನ್ ಇಲ್ಲ, ತಲೆ ಬಿಸಿ,
ಮತ್ತು ತಲೆ ಬಿಸಿ ಟೆನ್ಷನ್ ಬೇರೆ, ಅಂದರೆ ಅವರಿಗೆ ಎಕ್ಸಾಮ್ ಆದರೂ ಟೆನ್ಷನ್, ಯಾಕೆ ಅವರ ನೋಡ್ಲಿಕ್ಕೆ ಆಗುದಿಲ್ಲ, ಓದಿಕೊಂಡಿರ್ತಾರಲ್ಲ, ತಿನ್ನುದಿಲ್ಲ, ಹೊಟ್ಟೆಗೆ ತಿನ್ನುದಿಲ್ಲ ಮಧ್ಯಾಹ್ನ.
ತಲೆ ಬಿಸಿ. ಅಮ್ಮನಿಗೆ ತಲೆ ಬಿಸಿ, ತಿನ್ನುವುದಿಲ್ಲ. ಆಮೇಲೆ ಫೋನು, ಗಂಡನಿಗೆ ಫೋನ್ ಮಾಡೋದು, ಅವರು ಅದು ತಿನ್ನುವುದಿಲ್ಲ ಇದು ತಿನ್ನುವುದಿಲ್ಲ, ಕೊಟ್ಟರೆ ತಿನ್ನುವುದಿಲ್ಲ ಅಂತ.
ಅವಳು ಗೊತ್ತಟ್ಟು ಮಾಡ್ಲಿಲ್ಲ ಗಳಿ.
ಎಂತ
ಊಟ ಮಾಡಿ.
ಎಂತ ಮಾಡಲಿಲ್ಲ?
ಊಟ ಮಾಡದಿದ್ರೆ ಅಪ್ಪ ನಾನು ಅವರಿಗೆ ಫೋನ್ ಮಾಡಿದೆ, ಯಾರಿಗೆ? ಗಂಡನಿಗೆ. ಅವರು ಆಗ ಅವರು ಇವರಿಗೆ ಫೋನ್ ಮಾಡಿಕೊಂಡು ಬೈದ ಕೂಡಲೇ ಊಟ ಮಾಡ್ತಾರೆ. ಇಲ್ಲದ ಇಷ್ಟೇ ಊಟ ಮಾಡುದು. ಮಂಡೆಲ್ಲ ಅದುವೇ ಉಂಟು ಎಕ್ಸಾಮ್ ಇದು ಅದು.
ಅದೆಂತ ಗೊತ್ತಾ?
ಅದೆಂತ
ಈಗ ಮಧ್ಯಾಹ್ನ, ಅದು ಮಧ್ಯಾಹ್ನ ಎಕ್ಸಾಮ್ ಇದ್ರೆ ಊಟ ಮಾಡಿದ್ರೆ ಅಲ್ಲಿ ಹೋಗಿ ನಿದ್ದೆ ಬರ್ತದೆ ನಂಗೆ ಹಾಗೆ. ಮತ್ತೆ ಅಲ್ಲಿ ಹೋಗಿ ಅರ್ಧ ಗಂಟೆ ಮಲಗುದು, ಮತ್ತೆ ಬರೆಯುದು ಪೇಪರ್.
ಮಲಗುದಾ? ನಾವು
ಫಸ್ಟ್ ಕ್ವಶನ್ ಪೇಪರ್ ನೋಡುದು, ಕ್ವಶನ್ ಪೇಪರ್ ಈಸಿ ಇದ್ರೆ ಮಲಗುದು ಅರ್ಧ ಗಂಟೆ, ಮತ್ತೆ ಎದ್ದೇಳುದು, ಮತ್ತೆ ಬರೆಯುದು.
ನೀನು ಮಾರೆ ಮಹಾರಾಜರ ಮಗ, ಮೊಮ್ಮಗ ನೀನು, ಮೊಮ್ಮಗಳು ನೀನು, ಮಹಾರಾಜರದು.
ಶಾಕ್ ಆಗ್ತದೆ.
ಮಹಾರಾಜರ ಮೊಮ್ಮಗಳು ನೀನು.
ಗೊತ್ತಿಲ್ಲ ಆಯ್ತು ಈ ವಿಷಯ. ಯಾವಾಗಲೂ ಮಲಗ್ತೀಯಾ?
ಅದು ಊಟ ಜಾಸ್ತಿ ಆದ್ರೆ ಮಲಗುದು.
ನೀ ಮಹಾರಾಜರ ಮೊಮ್ಮಗಳು ಮಾರಾಯ್ತಿ.
ಅಂದ್ರೆ ಯಾಕೆ ಮಲಗುದು ಗೊತ್ತಾಯ್ತಲ್ಲ ಅವಳಿಗೆಲ್ಲ, ಗೊತ್ತುಂಟು ಆನ್ಸರ್. ಆಮೇಲೆ ಬೇಗ ಬರಿತಾಳೇನ ಅಲ್ಲ?
ಅದು ಸ್ಕೂಲ್ ಲೆವೆಲ್ ಎಕ್ಸಾಮ್ ಮಾತ್ರ ಆಗ್ಬೋದು, ಇದು ಪಬ್ಲಿಕ್ ಎಕ್ಸಾಮ್ ಅಲ್ಲ.
ಹೌದು, ಆಮೇಲೆ ಎಲ್ಲ ಬರೀತೀಯ ಎಲ್ಲ ಸಹ. ಇದು ತಮ್ನೈಲ್ ಇದನ್ನೇ ಹಾಕ್ತೇವೆ ಫ್ರೆಂಡ್ಸ್ ಈ ಸಲ. ನಮ್ಮದು ತಮ್ನೈಲ್ ಸೂಪರ್ ಉಂಟು.
ನಿದ್ರೆಯಲ್ಲಿ ಬರೆಯುವ, ಎಕ್ಸಾಮ್ ಬರೆಯುವ.
ನಿದ್ರೆ ಅಲ್ಲ, ಎಕ್ಸಾಮ್ ಹಾಲಲ್ಲಿ ನಿದ್ರೆ ಮಾಡಿ ಆಡಳಿತ ಪ್ರತಿಭೆ.
ಎಂತ ಹೇಳು?
ಹಾಗೆ ನಮ್ಮ ಚಿನ್ನದ ಕತೆ ನೋಡಿ, ಆ ಇವಳ
ಈಗ ಕತೆ ಎಲ್ಲ ಜಾಸ್ತಿ ಆಯ್ತು.
ಓದಿ ಓದಿ ಉಂಟಲ್ಲ, ಓದಿ ಓದಿ ಉಂಟಲ್ಲ, ಅವಳು ಪುನಃ ಇದು ಮಾಡುದು ಎಂತ ಗೊತ್ತುಂಟ?
ಈಗ ರಿವಿಷನ್.
ರಿವಿಷನ್ ಮಾಡುದು. ಸಾಕು ಅಂತ ಹೇಳಿದ್ರೆ ಪುನಃ ಓದುದು.
ಆಯ್ತು.
ಅದಕ್ಕೆ ಈಗ ಜೋರ್ ಮಾಡ್ತೇನೆ.
ಈಗ ನಮಗೆ ನಮಗೆ ಆಯ್ತು.
ಯಾಕೆ ಗೊತ್ತುಂಟಾ? ಮತ್ತೆ ಮರ್ತು ಹೋಗ್ತದಲ್ಲ. ಮತ್ತೆ ಮರ್ತು ಹೋಗ್ತದಲ್ಲ. ಆಮೇಲೆ ಹೇಳಿದ ಮೇಲೆ ಸ್ವಲ್ಪ ಇದು ಮಾಡ್ತಾಳೆ. ಅದು 5 ನಿಮಿಷ ಮಾತ್ರ. ಪುನಃ ಬಂದು ಪುಸ್ತಕ ನೋಡಿ ಪುನಃ ಓದ್ತಾಳೆ.
ಎಲ್ಲಿ ಓದು?
ಅದು ಅವಳ ಅಭ್ಯಾಸ.
ವಾಪಸ್ 5 ನಿಮಿಷ ಓದ್ತಾಳೆ, ವಾಪಸ್ ನಿದ್ದೆ ಮಾಡ್ತಾಳೆ ಅಲ್ಲಿಗೆ.
ನಿದ್ದೆ ಮಾಡುದಿಲ್ಲ ಮನೆಯಲ್ಲಿ, ನಿದ್ದೆ ಮಾಡುದಿಲ್ಲ. ಅದು ಎಕ್ಸಾಮ್ ಹಾಲಲ್ಲಿ ಹೇಳಿದವಳು, ಎಕ್ಸಾಮ್ ಹಾಲಲ್ಲಿ ಮಾತ್ರ.
ಹೌದಾ?
ಎಲ್ಲ ಆನ್ಸರ್ ಗೊತ್ತುಂಟು, ನೋಡಿದ್ರೆ ಖುಷಿ ಆಗ್ತದೆ ಏನ. ಸ್ವಲ್ಪ ನಿದ್ದೆ ಮಾಡಿ ಮತ್ತೆ ಬರೀ.
ಆಗ ಫ್ರೆಶ್ ಆಗಿ ಬರೆಯುದು, ಫ್ರೆಶ್ ಆಗಿ ಕ್ಲೀನ್ ಮೈಂಡಲ್ಲಿ ಸಿಗ್ತದೆ.
ಹೊಟ್ಟೆಯಲ್ಲಿ ಹುಳ ಹಸಿವಾಗ್ತದೆ ಅಂತ ಹೇಳಿ.
ಅದು ಹುಳ ಹುಳ ಹೇಳ್ತದೆ, ಹಸಿವಾಗ್ತದೆ, ಬೇಗ ಬಾ ಬೇಗ ಬಾ ತಿನ್ನು ಅಂತ ತಗೊಂಡು.
ಹಾಗೆ ಓಕೆ ಫ್ರೆಂಡ್ಸ್, ಈಗ ನಾವು ಊಟ ಮಾಡ್ತೇವೆ.
ಆಯ್ತು, ನಿಮ್ದೆಲ್ಲ ಮುಚ್ಚಿಡಿ.
ನಮ್ಮ ಬಿರಿಯಾನಿ ಎಲ್ಲ ಉಂಟು. ಹಾಗೆ ಮಕ್ಕಳಿಗೆಲ್ಲ ಬನ್ನಿ, ಬಿರಿಯಾನಿ ಎಲ್ಲ ಯಾರಿಗೆಲ್ಲ ಬೇಕು ಬೇಗ ಬೇಗ ಬರ್ಬೇಕೀಗ. ನೋಡಿ, ನಮ್ಮ ಚಿನ್ನ ಓಪನ್ ಮಾಡ್ತಾ ಇದ್ದಾಳೆ ಚಿನ್ನಮ್ಮ. ಬಕೆಟ್ ಬಿರಿಯಾನಿ ನೋಡಿ, ಬಕೆಟ್ ಬಿರಿಯಾನಿ. ಬಾಳೆ ಎಲೆ ಹಾಕಿದ್ದಾರೆ ಒಳಗೆ, ಬಾಳೆ ಎಲೆ ಉಂಟು, ಬಾಳೆ ಎಲೆ ಕೂಡ ಉಂಟು. ಅದು ಟಿಕ್ಕ. ಎಲ್ಲ ಗ್ರೇವಿ ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಗ್ರೇವಿ ಉಂಟು, ಮತ್ತು ಟಿಕ್ಕ ಕೂಡ ತಂದಿದ್ದಾರೆ. ಹಾಗೆ ಓಕೆ ಫ್ರೆಂಡ್ಸ್, ನಾವು ಊಟ ಮಾಡುವಲ್ಲ.
ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.